ಕರ್ನಾಟಕ ಸಾರಿಗೆ ಸಂಸ್ಥೆಯಿಂದ Vasco to Kalaburagi sleeping coach bus ಪುನರಾರಂಭ ಮಾಡಲಾಗಿದೆ. ಗೋವಾ ರಾಜ್ಯದಲ್ಲಿ ವಾಸ್ಕೋ ಕದಂಬ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ಸಿಗೆ ಪೂಜೆ ಸಲ್ಲಿಸುವ ಮುಖಾಂತರ ಚಾಲನೆ ಕೊಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರು ಶ್ರೀ ಸಿದ್ದಣ್ಣ ಮೇಟಿ ಹಾಗೂ ಬಿಜೆಪಿ ಕರ್ನಾಟಕ ಸೆಲ್ ಸೌತ್ ಗೋವಾ ಕಾರ್ಯದರ್ಶಿ ರಾಜೇಶ್ ಶೆಟ್ಟಿ, ಕರ್ನಾಟಕ ರಕ್ಷಣಾ ವೇದಿಕೆ ಗೋವಾ ಸಂಸ್ಥಾಪಕ ಅಧ್ಯಕ್ಷರು ಶ್ರೀ ಮಂಜುನಾಥ್ ನಾಟಿಕರ್, ಉಪಾಧ್ಯಕ್ಷರು ರುದ್ರಯ್ಯ ಸ್ವಾಮಿ ಹಿರೇಮಠ, ಉಪಾಧ್ಯಕ್ಷರು ಮಹೇಶ್ ಬಳಬಟ್ಟಿ, ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ವಾಲ್ಮೀಕಿ, ಯುವ ಮೋರ್ಚಾ ಅಧ್ಯಕ್ಷರು ಶ್ರೀ ಮನೇಶ್ ಚಲವಾದಿ, ಆಶೀಶ್ ಗೌಡರ್, ಜುವಾರಿ ನಗರ್ ಕನ್ನಡ ಸಂಘದ ಅಧ್ಯಕ್ಷರು ಶ್ರೀ ಶಿವಾನಂದ.
ಮಾನಸ ತುದಿಯಲ್ಲಿ ಧ್ಯಾನಕ್ಕೆ ನಿಲುಕದೆ, ಮಾನಸ ತುದಿಯಲ್ಲಿ ಧ್ಯಾನಕ್ಕೆ ನಿಲುಕದೆ, ತಾನೇ ಹೊಳೆಯುತ್ತಿದೆ ಜಗ ಜಗ, ಜ್ಯೋತಿ ಬೆಳಗುತ್ತಿದೆ ಜಗ ಜಗ, ಜ್ಯೋತಿ ಬೆಳಗುತ್ತಿದೆ ಜಗ ಜಗ, ಕಂಗಳ.
ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಇವತ್ತೊಂದು ಸಿಹಿ ಸುದ್ದಿ ಅಂತಂದರೆ, ಇವತ್ತು ನಮ್ಮ ಗೋವಾದಿಂದ ವಾಸ್ಕೋ ಟು ಕಲಬುರ್ಗಿ ಬಸ್ ನಾನ್ AC. ಇದರ ಎಲ್ಲರೂ ನಮ್ಮ ಕನ್ನಡಿಗರಿಗೆ ಭಾಳ ಉಪಯೋಗ. ಯಾಕಂದರೆ ನಮಗೆ ಭಾಳ ಬಸ್ಸಿನ ತೊಂದರೆ ಇದೆ ಕಾರಣದಿಂದ ನಮಗೆ ಅನುಕೂಲ ಮಾಡಿಕೊಟ್ಟ ಎಲ್ಲ ನಮ್ಮ ಕರ್ನಾಟಕದ ಸರ್ಕಾರಕ್ಕೆ ನಾವು ಧನ್ಯವಾದ ಹೇಳ್ತೀವಿ. ಹಾಗೂ ಈಗ ಇಲ್ಲಿ ಇದ್ದಂಥ ನಮ್ಮ ಅಖಿಲ ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀ ಸಿದ್ದಣ್ಣ ಮೇಟಿಯವರು ಇದ್ದಾರೆ. ಹಾಗೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮಂಜುನಾಥ್ ನಾಟಕರ್ ಇದ್ದಾರೆ. ಹಾಗೆ ನಮ್ಮ ರಾಜೇಶ್ ಶೆಟ್ಟಿ ಅವರು ಎಲ್ಲರೂ ಹಿರಿಯರಿದ್ದಾರೆ. ಅವರು ನಾವೊಂದು ಮಾತು ಕೇಳ್ತೀವಿ. ನಾವು ಇದ್ರ ಬಗ್ಗೆ ತಾವು ಒಂದು ಎರಡು ಮಾತಾಡ್ಬೇಕಂದ್ರೆ ಸಿದ್ದಣ್ಣವ್ರನ್ನ ಕೇಳ್ಕೊತಾ ಇದ್ವಿ.
ಮೊದಲನೇದಾಗಿ TV 66 ಕನ್ನಡ ಚಾನಲ್ಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು, ಅಭಿನಂದನೆಗಳು ಎಲ್ಲವುದನ್ನು ಹೇಳುತ್ತಾ, ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವ ಹಾಗೆ ಗೋವಾದಲ್ಲಿ ಅಗಸಿಲಾರದ ಊರು ಅಂತ ಹೆಸರಿದೆ. ಅದಕ್ಕೆ ಅಗಸಿನೇ ಇಲ್ಲ. ಎಲ್ಲ ಥರದ ಜನ, ಎಲ್ಲ ರಾಜ್ಯದ, ಕರ್ನಾಟಕ ರಾಜ್ಯದ ಹಾಗೂ ಭಾರತ ದೇಶದ ಎಲ್ಲ ರಾಜ್ಯದ ಜನಾಂಗಗಳು ವಾಸಿಸುವಂಥ ಸ್ಥಳ ಗೋವಾ. ಇದರಲ್ಲಿ ನಾವು ಸುಮಾರು 50-60 ವರ್ಷ ದಿನಗಳಿಂದ ನಾವು ಕನ್ನಡಿಗರು ಕದಂಬರ ಆಳ್ವಿಕೆ ಆದಂಥ ಆಳ್ವಿಕೆ ಕಾಲದಿಂದಲೂ ನಮ್ಮ ಗೋವಾ ರಾಜ್ಯದಲ್ಲಿ ಕನ್ನಡಿಗರ ಒಂದು ವಿಶೇಷವಾಗಿ ಕೊಡುಗೆ ಇದೆ. ಅದರಲ್ಲಿ ನಾವು ಈ ಇವತ್ತಿನ ಒಂದು ವಿಶೇಷವಾದ ದಿನವೆಂದರೆ, ಒಂದು ವರ್ಷದ ಹಿಂದೆ Panaji to Gulbarga bus, Gulbarga to Panaji bus ಓಡಿಸುವಂಥ ಒಂದು ನಿರ್ಣಯ ಮಾಡಿತ್ತು. ಅವತ್ತಿನ ದಿನದಲ್ಲಿ ನಾವು ನಮ್ಮ MD ಅವರಾದಂಥ ರಾಚಪ್ಪ ಅವರಿಗೂ ಹಾಗೂ ನಮ್ಮ ಬಿಜಾಪುರ ಜಿಲ್ಲೆಯ KSRTC DC ಅವರಾದಂಥ ನಾರಾಯಣಪ್ಪ ಹಿರೇಕುರುಬರ್ ಅವರಿಗೂ ವಿನಂತಿ ಮಾಡಿಕೊಂಡಿದ್ದೀವಿ. ನಮಗೆ ವಾಸ್ಕೋ ಟು ಗುಲ್ಬರ್ಗ ಸ್ಲೀಪರ್ ಬಸ್ಸು ಓಡಿಸುವ ಬಗ್ಗೆ ನಾವು ವಿಚಾರ ಮಾಡಿದ್ದೀವಿ. ಎಲ್ಲ ಕನ್ನಡಿಗರು ಸಹಕಾರದೊಂದಿಗೆ ಅವರು ಇವತ್ತಿನ ದಿನದಲ್ಲಿ Vasco to Gulbarga, Gulbarga to Vasco sleeper non AC ಬಸ್ಸನ್ನು ಓಡಿಸುವಂಥ ಒಂದು ನಿರ್ಣಯವನ್ನು ತೆಗೆದುಕೊಂಡು ಇವತ್ತಿನ ದಿನ ನಮ್ಮೆಲ್ಲರ ಎದುರಿಗೆ ಈ ಬಸ್ಸನ್ನು ಎಲ್ಲ ಕನ್ನಡಿಗರು ಸೇರಿ, ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಇವತ್ತಿನಿಂದಲೇ ನಾವು ಪೂಜೆ ಮಾಡಿ ನಮ್ಮ ಗುಲ್ಬರ್ಗ ಟು ವಾಸ್ಕೋ ಬಸ್ಸಿಗೆ ಶುಭ ಹಾರೈಸ್ತಾ ಇದ್ದೇವೆ. ಈ ಶುಭ ಹಾರೈಸುವಂಥ ಒಂದು ಸಂದರ್ಭದಲ್ಲಿ ವೇಳಾಪಟ್ಟಿ ಗುಲ್ಬರ್ಗ ಕಲಬುರಗಿ, ಗುಲ್ಬರ್ಗ ಕಲಬುರಗಿ ಎರಡು ಒಂದೇ ಇವು. ಇವತ್ತು ನಾವೆಲ್ಲ ಕನ್ನಡಿಗರು ಸೇರಿ ಇಂಥದ್ದೊಂದು ನಿರ್ಣಯ ತಗೊಂಡಿದ್ದೀವಿ. ಮತ್ತು ಇದನ್ನು ಮುಗಿದ ನಂತರ ಮತ್ತು ಇನ್ನೂ ಜೈ ಕರ್ನಾಟಕ ಒಂದು ಸುನಿಲ್ ಶೆಟ್ಟಿಯವರ ನೇತೃತ್ವದಲ್ಲಿ, ಮುರಳಿ ಮೋಹನ್ ಶೆಟ್ಟಿಯವರ ಒಂದು ಸಹಯೋಗದ ಮೇರೆಗೆ ಪಣಜಿಯಲ್ಲಿ ಐನಾಕ್ಸ್ನಲ್ಲಿ ಒಂದು ಫಿಲ್ಮ್ ಬಿಡುಗಡೆ ಆಗ್ತಾ ಇದೆ. ಅದಕ್ಕೂ ಕೂಡ ನಾವು ಹೋಗ್ತಾ ಇದ್ದೀವಿ. ಇನ್ನೂ ಬರ್ತಕ್ಕಂಥ ದಿನಮಾನ ನವೆಂಬರ್ 2ರಂದು ನಮ್ಮ ಯತ್ನಾಳ ಪಾಟೀಲರು ಅವರು ಕೂಡ ಆಗಮಿಸ್ತಿದ್ದಾರೆ. ಇದೀಗ ಫೋನ್ ಬಂತು ಅವರಿಗೆ, ನಮ್ಗೆ ನವೆಂಬರ್ 1 ತಾರೀಕಿಗೆ ನಾವು ರಾತ್ರಿ ಬರ್ತೀವಿ, ನವೆಂಬರ್ 3 ತಾರೀಕಿಗೆ ಬೆಳಿಗ್ಗೆ ಹೋಗ್ತೀವಿ ಅನ್ನುವಂಥ ಒಂದು ಶೆಡ್ಯೂಲನ್ನು ಕೊಟ್ಟರು. ಹೀಗಾಗಿ ನಾವೆಲ್ಲ ಕನ್ನಡಿಗರು ಸೇರಿ ಗೋವಾ ರಾಜ್ಯದಲ್ಲಿ ಆಗ್ತಿರ್ತಕ್ಕಂಥ ಕನ್ನಡಿಗರಿಗೆ ಅನ್ಯಾಯಗಳನ್ನು ಎದುರಿಸಲು ನಾವೆಲ್ಲ ಕನ್ನಡ ಪರ ಸಂಘಟನೆಗಳು ಒಂದಾಗಿ ನಾವು ಎದುರಿಸ್ತೇವೆ ಅನ್ನುವಂಥ ಮಾತನ್ನು ಹೇಳುತ್ತಾ, ಇವತ್ತಿನ ಒಂದು ಗುಲ್ಬರ್ಗ ಮತ್ತು ವಾಸ್ಕೋ ಬಸ್ಸಿಗೆ ಎಲ್ಲರೂ ಕನ್ನಡ ಪರ ಸಂಘಟನೆಗಳಾಗಲಿ ಎಲ್ಲರಾಗಲಿ ಇದು ಪ್ರಚಾರ ಮಾಡುವ ಮೂಲಕ ಇದರ ವೇಳಾಪಟ್ಟಿಯನ್ನು ಸರಿಯಾಗಿ ಜನರ ಮನವರಿಕೆಗೆ ಮಾಡಿಕೊಟ್ಟು ಇದನ್ನು ಸದುಪಯೋಗ ಪಡಿಸ್ಕೋಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗೋವಾ.
ಶೆಟ್ಟಿ ಅವರು ಇದ್ದಾರೆ, ಅವರು ಒಂದೆರಡು ಈ ಬಸ್ಸಿನ ಬಗ್ಗೆ ಮಾತಾಡ್ಬೇಕಂತ ಕೇಳ್ಕೊತೇವೆ.
ಇವತ್ತು ಆದಿತ್ಯವಾರದಂದು ನಾವು ವಾಸ್ಕೋ ಟು ಕಲಬುರ್ಗಿ ಬಸ್ಸಿನ ಉದ್ಘಾಟನೆಯನ್ನು ನಾವೆಲ್ಲ ಕನ್ನಡಿಗರು ಸೇರಿ ಇಲ್ಲಿ ಮಾಡಿದ್ದೇವೆ. ಅದು ಕೂಡ ಸಿದ್ದಣ್ಣ ಮೆಟ್ಟಿಯವರ ನೇತೃತ್ವದಲ್ಲಿ. ಯಾಕೆಂತ ಹೇಳಿದ್ರೆ ಇಲ್ಲಿ ಕನ್ನಡಿಗರು ಗೋವಾದಲ್ಲಿ ಕಾರ್ಮಿಕರು ಜಾಸ್ತಿ ಇರುವುದರಿಂದ ಅವರಿಗೆ ಹೋಗ್ಲಿಕ್ಕೆ ಬರಲಿಕ್ಕೆ ಆದಷ್ಟು ಅನುಕೂಲವನ್ನು ಮಾಡಬೇಕಂತ ಹೇಳಿ ಅವರೊಂದು ಸಿದ್ದಣ್ಣವರ ನೇತೃತ್ವದಲ್ಲಿ ಎಲ್ಲರಿಗೊಂದು ಆಸೆ ಇತ್ತು, ನಮ್ಮ ಜನರಿಗೆ ಹೋಗ್ಲಿಕ್ಕೆ ತುಂಬಾ ಸಹಕಾರ ಆಗ್ತದೆ ಅಂತೇಳಿ. ಅದಕ್ಕಾಗಿ ಇವತ್ತು ಸ್ಲಿಪ್ಪರ್ ಕೋಚ್ ಆರಾಮಾಗಿ ಮಲಗಿಕೊಂಡು ಹೋಗಬಹುದು ಅಂತ ಒಂದು ವ್ಯವಸ್ಥೆಯನ್ನು ಇವತ್ತು ಒದಗಿಸಿಕೊಟ್ಟಿದ್ದಾರೆ. ಅದೇ ರೀತಿ ಈ ನಮ್ಮ ಬಸ್ಸಿನ ಕಂಡಕ್ಟರು, ಡ್ರೈವರು ಎಲ್ಲರಿಗೆ ಕೂಡ ನಾನು ಶುಭವನ್ನು ಕೋರ್ತೇವೆ. ಒಳ್ಳೆಯದಾಗಿ ಈ ಬಸ್ಸು ಹೋಗಲಿ, ಎಲ್ಲ ಕನ್ನಡಿಗರಿಗೆ ಅನುಕೂಲವಾಗಲಿ. ಎಲ್ಲಿ ಕೂಡ ಕನ್ನಡಿಗರು ಸಿಕ್ಕಿದ್ರೆ ಅವರಿಗೆ ಒಂದು ಉಪಕಾರ ಆಗುವಂತ ಕೆಲಸವನ್ನು ಮಾಡಿ ಅಂತ ಹೇಳುತ್ತಾ ಈ ನನ್ನ ಎರಡು ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಅದೇ ಥರ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಗೋವಾ ಸಂಸ್ಥಾಪಕರಾದ ನಮ್ಮ ಮಂಜುನಾಥ್ ನಾಟಕರವರು ಅವರೊಂದೆರಡು ಬಸ್ಸಿನ ಬಗ್ಗೆ ಮಾತಾಡ್ಬೇಕಂತ ಹೇಳಿ.
ನಮಸ್ಕಾರ. ಇವತ್ತು ವಾಸ್ಕೋ ಟು ಒಂದು ಕಲಬುರಗಿ ಸ್ಲೀಪರ್ ಕೋಚ್ ಒಂದು ಬಸ್ಸನ್ನು ಪುನರಾರಂಭ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಬಿಜಾಪುರ DC ಅವರು ಮತ್ತು ಅದೇ ರೀತಿ ನಮ್ಮ ಇವರು MD ಅವರಾದಂಥ ಗುಲ್ಬರ್ಗ ಅವ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಇದು ತುಂಬ ದಿನಗಳಿಂದ ನಮ್ಮ ವಾಸ್ಕೋದಲ್ಲಿರುವ ಕನ್ನಡಿಗರಿಗೆ ಒಂದು ಬೇಡಿಕೆ ಆಗಿತ್ತು. ಯಾಕಂದರೆ ಇದು ಇಲ್ಲಿಂದ ನಾವು ಆ್ಯಕ್ಚುಲಿ ಅದು ಪಣಜಿದಿಂದ ಗುಲ್ಬರ್ಗ ಇತ್ತು ಸ್ಲೀಪರ್ ಕೋಚ್ ಅಮೋಘ ಸಿದ್ಧ ಅಂತ. ಬಟ್ ಅದಕ್ಕೆ ನಾವು ಇಲ್ಲಿಂದ ಹೋಗಿ ಫೋಂಡಾಕ್ ಹೋಗಿ ಅಲ್ಲಿ ಭಾಳ ತುಂಬ ತೊಂದರೆ ಆಗಿತ್ತು. ಬಟ್ ಇದು ಅನುಕೂಲಕ್ಕಾಗಿ ನಮ್ಮ ವಾಸ್ಕೋ ಕನ್ನಡಿಗರಿಗೆ ಇದು ತುಂಬ ಒಂದು ಅನುಕೂಲ ಆಗುತ್ತೆ. ಅದಕ್ಕಾಗಿ ನಾನು ಎಲ್ಲರಿಗೆ ನಮ್ಮ ಕನ್ನಡಪರ ಸಂಘಟನೆ ಅಧ್ಯಕ್ಷರಿಗೂ, ಸಿದ್ದಣ್ಣರಿಗೂ, ಹರೀಶರಿಗೂ, ಅದೇ ರೀತಿ ನಮ್ಮ ಎಲ್ಲ ಸಮಸ್ತ ಗೋವಾ ಕನ್ನಡಿಗರಿಗೂ ಮತ್ತು ಕರ್ನಾಟಕದಲ್ಲಿರುವಂಥ ನಮ್ಮ MD ಅವರಾಗಲಿ, DC ಅವರಾಗಲಿ ಎಲ್ಲರಿಗೂ ಒಂದು ಧನ್ಯವಾದವನ್ನು ಹೇಳ್ತೀನಿ. ಅದೇ ರೀತಿ ಒಂದು ನಮ್ಮ MD ಅವರು ಗುಲ್ಬರ್ಗ ರಾಚಪ್ಪ ಸರ್ ಅವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ ಮಾಧ್ಯಮ ಮುಖಾಂತರ. ಒಂದು ಈ ವಾಸ್ಕೋ ಏನಿದೆಯಲ್ಲ ಈ ಬಸ್ಸನ್ನು ನಾವು ಇಲ್ಲ, ಯಾಕಂದ್ರೆ ಸರ MD change ಆಗ್ಯಾರೇನ್ರಿ ಈಗ? ಓಕೆ, ಒಳ್ಳೇದು. ಮೇಡಮ್ ಅವ್ರು ಬಂದಾರೇನ್ರಿ? ಬಟ್ ಇದು ನಮ್ಮ ವಾಸ್ಕೋದಲ್ಲಿರುವಂತೆಲ್ಲ ಇದು ಇದೇ ಐತ್ರಿ, ಏನದು ನಮ್ಮ ಈ ಕಡೆ ಬಸವನಬಾಗೇವಾಡಿ ತಾಲೂಕಲ್ಲಿ ಸುತ್ತಮುತ್ತ ಗ್ರಾಮದವ್ರು ತುಂಬ ಜನ ಇದ್ದಾರೆ. ಅದಕ್ಕಾಗಿ ಅವ್ರ ಅನುಕೂಲಕ್ಕೋಸ್ಕರ ಈ ಕಡೆ ವಾಯ ಈಗ ಅದು ಏನು ಫೋಂಡಾ ಮೊದಲು ಗುಲ್ಬರ್ಗ ಟು ಏನು ಪಣಜಿ ಇತ್ತಲ್ರಿ, ಅದನ್ನ ಈಗ ಡೈವರ್ಟ್ ಮಾಡಿದಾರಂತೆ ಏನೋ ಬಿಜಾಪುರ ಮೇಲೆ. ಅದಕ್ಕಾಗಿ ಈ ಬಸ್ ಏನೈತಲ್ಲ ಅಟ್ಲೀಸ್ಟ್ ಹೂವಿನ ಇಬ್ಬರಿಗೆ ಹಿಂಗೆ ಬಸವನ ಬಾಗೇವಾಡಿ ಮೇಲೆ ಅಲ್ಲಿ ಹೋಗುವಂಥ ಒಂದು ಅನುಕೂಲ ಆಗ್ಲಂತ ಯಾಕೆ ಅದಕ್ಕೆ ಇದೊಂದು ನಾನು ರಿಕ್ವೆಸ್ಟ್ ಮಾಡ್ತೀನಿ. ಬೇಕಾದ್ರೆ ಏನೈತಲ್ಲ ಒಂದು ಲೆಟ್ರ್ ಕೊಡು ಅಂದ್ರೆ ನಾವು ಸಂಘಟನೆ ವತಿಯಿಂದ ಒಂದು ನಾವು ಲೆಟ್ರ್ ಸಹ ಕೊಡ್ತೀವಿ. ಅದಕ್ಕೆ ನಾನು ಅದೊಂದು ರಿಕ್ವೆಸ್ಟ್ ಮಾಡ್ತೀನಿ. ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ. Thanks.
ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಮ್ಮ ನಡುವೆ ನಮ್ಮ ರಕ್ಷಣಾ ವೇದಿಕೆ ಉಪಾಧ್ಯಕ್ಷರು ಇದ್ದಾರೆ, ನಾವು ಅಜ್ಜರ್ ಅಂತ ಕರಿತೇವೆ, ಹಿರೇಮಠ ಅವರು. ಅವರು ತಮ್ಮ ಎರಡು ಮಾತನ್ನು ಮಾತಾಡ್ಬೇಕು.
ಭಾರತ್ ಮಾತಾಕಿ. ಇವತ್ತಿನ ದಿನ ವಿಶೇಷ ತಿಳಿಸೋದೇನಪ್ಪ ಅಂದ್ರೆ, ನಾವು ಈ TV 69 ಎಂಬ NEWS ಐತಲ್ಲ, ಭವನ್ ಬಹಳ ಒಂದು ಅದ್ಭುತವಾದಂಥ ಕೆಲಸ ಮಾಡ್ತೈತಿ. ಅದಕ್ಕೆ ನಾವು ತುಂಬ ಹೃದಯದಿಂದ ಧನ್ಯವಾದವನ್ನು ಸಲ್ಲಿಸುತ್ತಾ ಇವತ್ತಿನ ದಿನ ಕೂಡಿದ ಉದ್ದೇಶ ಸ್ಲೀಪರ್ ಕೋಚ್ ಅಂದರೆ ಅದೆಷ್ಟೋ ವಯಸ್ಸಾದಂಥ ಜನರಿಗೆ ನಾವು ಈ ಬಸ್ನಾಗ ಹೋಗಕ್ಕೆ ತೊಂದರೆ ಆಗ್ತಿತ್ತು. ಅವರು ಏನು ಕೇಳಿ ಡ್ರೈವರ್ಗೆ ಕಂಡಕ್ಟರ್ಗೆ ಒಂದು ಸೀಟ್ ಪೂರಾ ಕೊಡ್ರಿ, ಒಂದು ಸೀಟ್ ಪೂರಾ ಕೊಡಂದ್ರೆ ಕೊಡೋಕ್ಕಾಗಲ್ಲಮ್ಮ ಕೊಡೋಕ್ಕಾಗಲ್ಲಪ್ಪ ಅಂತ ಹೇಳ್ತಿದ್ರು. ಅಂಥ ಒಂದು ಸುವಿಧಾ ಇವತ್ತಿನ ದಿನ ನಮ್ಮ ಕಲಬುರಗಿ ಟು ವಾಸ್ಕೋ ಇಂಥ ಒಂದು ಬಸ್ಸಿನ ಸೌಧ ಆಗೈತಿ. ಇದು ಸ್ಲೀಪರ್ ಕೋಚು. ಇದು ಎಲ್ಲಿಂದ ಹೆಂಗೆ ಬಿಡುತ್ತಪ್ಪ ಅಂದ್ರೆ ಇದು ಯಾರ್ಯಾರಿಗೆ ಅನುಕೂಲ ಆಗುತ್ತಪ್ಪ ಅಂತ ಹೇಳ್ತೀನಿ ನಿಮ್ಗೆ. ಮೊಟ್ಟ ಮೊದಲನೇದಾಗಿ ಕಲಬುರಗಿ, ತಾಳಿಕೋಟಿ, ಮುದ್ದೇಬಿಹಾಳ್, ನಿಡಗುಂದಿ, ಬಾಗಲಕೋಟೆ, ಯರಗಟ್ಟಿ, ಬೆಳಗಾವಿ ಈ ರೀತಿ ಎಲ್ಲ ಜನರಿಗೆ ಹೋಗಲಿಕ್ಕೆ ದೊಡ್ಡ ಅನುಕೂಲ ಆಗೈತಿ. ಅದಕ್ಕಾಗಿ ಆದಷ್ಟು ನಮ್ಮ ಎಷ್ಟೋ ಕನ್ನಡಿಗರು ತೊಂದರೆ ಅನುಭವಿಸೋಕ್ಕಿಂತ, ಟ್ರೈನ್ ಹಿಡ್ಕೋಕ್ಕಿಂತ ಇದರಲ್ಲಿ ನೀವು ಟಿಕೆಟ್ ಬುಕ್ ಮಾಡ್ಕೋರಿ, ಆನ್ಲೈನ್ ಟಿಕೆಟ್ ಇರ್ತೈತಿ. ಮತ್ತು ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ ಬಸ್ನಲ್ಲಿ ಬಂದ ಬಳಿಕನು ಟಿಕೆಟ್ ಅನುಕೂಲ ಇರ್ತೈತಿ. ನೀವು ಟಿಕೆಟ್ ಕೇಳಿ ಪಡ್ಕೊಂಡು ಇದ್ರಲ್ಲಿ ಹೋಗಾಕ ಅನುಕೂಲ ಮಾಡ್ಕೊಳ್ರಿ. ಯಾಕಪ್ಪ ನಿಮ್ಮ ನಿಮ್ಮ ವೈಯಕ್ತಿಕ ಗಾಡಿಗಳು ತೊಗೊಂಡು ಹೋಗೋದ್ರಿಂದ ನಿಮ್ಗೆ ಒಬ್ಬರಿಗೆ ಅನುಕೂಲ ಆಗುತ್ತೆ. ಇಂಥ ಒಂದು ಬಸ್ಸಿಗೆ ನಾವು ಅಡ್ಡಾಡಕತ್ತೀವಪ್ಪಾರ ಇನ್ನೂ ಹಲವಾರು ಹಲವಾರು ಜನರಿಗೆ ತೊಂದರೆ ಆಗೋರಿಗೆ ಅನುಕೂಲ ಆಗ್ತೈತೆ ಅಂತ ಸಲ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕಾಗಿ ನಮ್ಮೆಲ್ಲ ಕನ್ನಡಿಗರು ಅವಶ್ಯವಾಗಿ ಮುಂದಿನ ದಿನಮಾನಗಳಲ್ಲಿ ಈ ಬಸ್ ಯಾವತ್ತೂ ತಡೆ ಆಗಬಾರ್ದು. ಯಾಕಂದ್ರೆ ನಾವು ಎಷ್ಟೋ ಬಸ್ಗಳನ್ನ ಕರೋನಾ ಆದ ಬಳಿಕ ಸ್ಟಾರ್ಟ್ ಮಾಡಿಸಿದ್ದೆವು. ಸಿಂದಗಿ ಬಸ್ ಆಗಿರಲಿ, ಇನ್ನು ಅನೇಕ ಮುದ್ದೇಬಿಹಾಳ ಬಸ್ ಆಗಿರಲಿ, ಕೆಲವೊಂದು ಬಸ್ ಸ್ಟಾರ್ಟ್ ಮಾಡಿಸಿದ್ದೆವು, ಪುನಃ ಮತ್ತೆ ಸ್ಥಗಿತಗೊಂಡು ಅವು. ಯಾಕಪ್ಪ ಪ್ಯಾಸೆಂಜರ್ ಸರಿಯಾಗಿ ಇಲ್ಲದ ಕಾರಣ. ಅದಕ್ಕಾಗಿ ಈ ಬಸ್ ಕೂಡ ಆ ರೀತಿ ಆಗಲಾರ್ದಂತ ಅನುಕೂಲ ಮಾಡಿಕೊಳ್ಳಿ ಅಂತ ಏಕೆಂದ ನಾ ಬಸವೇಶ್ವರ ಇವರಲ್ಲಿ ಕಳಕಳಿಯಿಂದ ಕೇಳ್ಕೊತೀವಿ. ನೀವೆಲ್ಲ ಕನ್ನಡಿಗರು ಒಗ್ಗಟ್ಟಿನಿಂದ ಈ ಬಸ್ಸಿಗೆ ಹೆಚ್ಚಿನ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗೋಮಾತೆ.
ಧನ್ಯವಾದಗಳು. ಹಾಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಇನ್ನೊಬ್ಬರು ಹಡಪ ಸಮಾಜದ ಅಧ್ಯಕ್ಷರು, ಅವರು ಒಂದೆರಡು ಮಾತಾಡ್ಬೇಕಂತ ಅನ್ಕೊಂಡು.
ನಮಸ್ಕಾರ ಎಲ್ಲ ಗೋವಾ ಕನ್ನಡಿಗರಿಗೆ. ಇವತ್ತು ವಾಸ್ಕೋ ಟು ಕಲಬುರಗಿ ಬಸ್ಸು ಸ್ಟಾರ್ಟ್ ಆಗಿದೆ, ಪುನರಾರಂಭಗೊಂಡಿದೆ. ಹಾಗೆ ನಮ್ಮ ಕನ್ನಡ ಪರ ಸಂಘಟನೆಗಳು ತುಂಬ ಹೋರಾಟ ಮಾಡ್ತವೆ. ಯಾಕೆ ಬಸ್ ಹಲವಾರು ಬಸ್ ಬಂದಾಗಿದ್ದು ಕರೋನಾ ನಂತರ ಈಗ ಸ್ಟಾರ್ಟ್ ಆಗಿದಾವೆ. ಇನ್ನೂ ಸ್ಟಾರ್ಟ್ ಆಗಲಿ, ನಮ್ಮ ಕನ್ನಡಿಗರ ಅನುಕೂಲ ಆಗಲಿ. ಮತ್ತೇನಪ್ಪ ಅಂತಂದ್ರೆ ಬಸ್ಸಿನಲ್ಲಿ ಸ್ವಲ್ಪ ಟಿಕೆಟ್ ದರ ಇದೈತಿ, ಎಲ್ಲರೂ ಸ್ವಲ್ಪ ನೋಡಿ ಅದನ್ನ ಕಮ್ಮಿ ಮಾಡ್ಸೋ ಪ್ರಯತ್ನ ಮಾಡ್ಬೇಕು. ಗೌರ್ಮೆಂಟ್ ರೇಟ್ ಫಿಕ್ಸ್ ಐತಿ, ಇಲ್ಲ ಅನ್ನಂಗಿಲ್ಲ, ಆದರೂ ಸ್ವಲ್ಪ ಮಾತಾಡ್ಬೇಕು, ಯಾಕೆ ಜಾಸ್ತಿ ಐತಿ. ಆದ್ರೆ ಇನ್ನೂ ನಮ್ಮ ಕನ್ನಡಿಗರು ಎಲ್ಲರೂ ಸಪೋರ್ಟ್ ಮಾಡ್ರಿ. ಈ ಬಸ್ ಕಂಟಿನ್ಯೂ ನಡೀಲಿ. ಎಲ್ಲ ಕೆಲವೊಂದು ವಯಸ್ಸಾದವರಿಗೆ ಅನಾನುಕೂಲ ಭಾಳ ಆಗ್ತಾ ಇತ್ತು ಹೋಗ್ಲಿಕ್ಕೆ ಬರ್ಲಿಕ್ಕೆ, ಸ್ಪೆಷಲ್ ಗಾಡಿ ಮಾಡ್ಬೇಕಾಗತ್ತ. ಈಗೆಲ್ಲ ಅನುಕೂಲ ಆಗತ್ತಾ, ಈ ಥರ ಬಸ್ಗಳು ಮಾಡ್ತಾ ಇಲ್ಲ, ಸಂಘ ಅನುಕೂಲ ಮಾಡ್ಕೊಡಕತ್ತಾರ ಎಲ್ಲರೂ. ಎಲ್ಲ ಕನ್ನಡ ಪರ ಸಂಘಟನೆಯವರಿಗೂ ನಾವು ಧನ್ಯವಾದ ಹೇಳಕ್ ಬಯಸ್ತೀನಿ. ನಮಸ್ಕಾರ.
ಅದೇ ಥರ ನಮ್ಮ ಕನ್ನಡ ಸಂಘದ ಅಧ್ಯಕ್ಷರಾದ ಶ್ರೀ ಬಿಂಗಿಯವರು ಇದ್ದಾರೆ. ಅವರು ಕೂಡ ಇದರ ಬಗ್ಗೆ, ಶಿವಾನಂದ ಬಿಂಗಿಯವರು ಇದ್ದಾರೆ, ಅವರು ಸಹ ಕೂಡ ನಮ್ಮ ಬಸ್ಸಿನ ಸಂಚಾಲಕ ಎಲ್ಲರಿಗೂ ಸ್ವಲ್ಪ ಮಾಹಿತಿ ಕೊಡಬೇಕು.
ನಮಸ್ಕಾರ. ಇವತ್ತಿನ ಈ ಸುದಿನದಂದು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ಗೋವಾ ಘಟಕದ ಅಧ್ಯಕ್ಷರಾದಂಥ ಶ್ರೀ ಸಿದ್ದಣ್ಣ ಮೇಟಿ ಅವರ ನೇತೃತ್ವದಲ್ಲಿ ಕಲಬುರಗಿ ಟು ವಾಸ್ಕೋ ಬಸ್ಸು ಏನು ಸ್ಲೀಪರ್ ಕೋಚ್ ಸ್ಲೀಪರ್ ಬಸ್ ಏನು ಸ್ಟಾರ್ಟ್ ಆಗಿದೆ. ಇದು ಬಹಳ ಒಂದು ನಮ್ಮ ಗೋವಾ ಕನ್ನಡಿಗರಿಗೆ ಬಹಳ ಅನುಕೂಲ ಆಗಲಿದೆ ಮತ್ತು ಕರ್ನಾಟಕದಿಂದ ಬರುವಂಥ ಪ್ರವಾಸಿಗರಿಗೆ, ಗೋವಾ ಪ್ರವಾಸಿಗರಿಗೂ ಕೂಡ ಅನುಕೂಲ ಆಗಲಿದೆ. ನನಗನ್ಸುತ್ತೆ ಈ ರೂಟಲ್ಲಿ ಏನು ಬಸ್ ಹೋಗುತ್ತಾ ಆ ರೂಟಲ್ಲಿ ಅನೇಕ ಪ್ರವಾಸಿ ಸ್ಥಾನಗಳಿದಾವು. ಯಾರು ಉದ್ಯೋಗವನ್ನು ಅರಸಿ ಗೋವಾಕ್ಕೆ ಬಂದಿದ್ದಾರೆ ಕನ್ನಡಿಗರು, ಅವರ ತಮ್ಮ ಒಂದು ಮೂಲ ಸ್ಥಳಗಳಿಗೂ ತಮ್ಮ ಏನು ಪ್ರತಿ ತಿಂಗಳ ಅಮಾವಾಸ್ಯೆ ಬರ್ಬೋದು, ಹುಣ್ಣಿ ಬರ್ಬೋದು, ಅದಕ್ಕೆ ತಮ್ಮ ಕುಲದೇವರಿಗೆ ಹೋಗುವಂಥ ಒಂದು ಪ್ರತೀತಿ ಇದೆ. ಆ ಕುಲದೇವರಿಗೆ ಹೋಗುವಂಥ ಸಮಯದಲ್ಲಿ ಇಂಥ ಸ್ಲೀಪರ್ ಕೋಚ್ ಬಸ್ಸು ಬಹಳ ಅನುಕೂಲ ಆಗುವಂಥ ಒಂದು ವಾತಾವರಣ. ಇವತ್ತಿನ ದಿವಸ ಸಂಪರ್ಕ ಗೋವಾ ಮತ್ತು ಕರ್ನಾಟಕದ ನಡುವೆ ಒಂದು ಈ ಸಂಪರ್ಕ ಸೇತುವೆ ಆಗಿ ಈ ಕಲಬುರ್ಗಿ ವಾಸ್ಕೋ ಟು ಕಲಬುರ್ಗಿ ಬಸ್ಸು ನಮ್ಗೆ ಒಂದು ಸಂಪರ್ಕ ಸೇತುವೆ ಆಗಲಿದೆ ಅಂತೇಳಿ ನಾನು ಈ ಒಂದು ಸಮಯದಲ್ಲಿ ಹರ್ಷವನ್ನು ವ್ಯಕ್ತಪಡಿಸುತ್ತೇನೆ. ಮತ್ತು ಈ ಬಸ್ಸು ಕಂಟಿನ್ಯೂ ನಮಗೆ ಒಂದು ಸಾರಿಗೆ ವ್ಯವಸ್ಥೆಯನ್ನು ಕಲ್ಪಿಸಲಿ ಅಂತೇಳಿ ನಾನು ಈ ಒಂದು ಶುಭ ಸಂದರ್ಭದಲ್ಲಿ ಶುಭ ಹಾರೈಸುತ್ತೇನೆ. ನಮಸ್ಕಾರ.